ಮಂಡ್ಯದ ಸುಖಧಾರೆ ಗ್ರಾಮದಲ್ಲಿ ರಾಗಿಯನ್ನ ನೀಡಲಾಗಿತ್ತು. ಅಂದ್ರೆ ಕಳಪೆ ರಾಗಿಯನ್ನ ವಿತರಣೆ ಮಾಡಲಾಗಿತ್ತು. Zee Kannada News ವರದಿಗೆ ಎಚ್ಚೆತ್ತಿದೆ ಆಹಾರ ಇಲಾಖೆ. ನ್ಯಾಯಬೆಲೆ ಅಂಗಡಿಯ ಲೈಸೆನ್ಸ್ ಅನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಆಹಾರ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಮೂರ್ತಿ ಆದೇಶವನ್ನ ಹೊರಡಿಸಿದ್ದಾರೆ. ಇದು ನಿಮ್ಮ Zee Kannada Newsನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಪಡಿತದಾರರು ಕಳಪೆ ರಾಗಿಯನ್ನ ತಿಪ್ಪೆಗೆಸೆದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಕಳಪೆ ರಾಗಿ ವಿತರಣೆಯನ್ನ ಮಾಡಲಾಗಿತ್ತು. ಈ ಕುರಿತು ನಿಮ್ಮ Zee Kannada News ವರದಿಯನ್ನು ಕೂಡ ಪ್ರಸಾರ ಮಾಡಲಾಗಿತ್ತು. ಸೊ ಈಗ ಆಹಾರ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನ್ಯಾಯಬೆಲೆ ಅಂಗಡಿಯ ಲೈಸೆನ್ಸ್ ಅನ್ನೇ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಮಂಡ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಮೂರ್ತಿ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಮಂಡ್ಯದ ನಾಗಮಂಗಲ ತಾಲೂಕಿನ ಸುಖದರೆ ಗ್ರಾಮ ಇದು. ನಿನ್ನೆ ಈ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಒಟ್ಟು 66, ಅಂದ್ರೆ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 66ರಲ್ಲಿ ಕಳಪೆ ಪಡಿತರವನ್ನ ವಿತರಣೆ ಮಾಡಲಾಗಿತ್ತು. ಕಳಪೆ ರಾಗಿಯನ್ನ ಪಡೆದಂತಹ ಪಡಿತದಾರರು ಆ ರಾಗಿಯನ್ನ ತಿಪ್ಪೆಗೆ ಸುರಿದು ನ್ಯಾಯಬೆಲೆ ಅಂಗಡಿ ವಿರುದ್ಧ ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಈ ಬಗ್ಗೆ Zee Kannada News ವಿಸ್ತೃತ ವರದಿಯನ್ನು ಕೂಡ ಪ್ರಸಾರ ಮಾಡಲಾಗಿತ್ತು. 2016-17ರ ಅನ್ವಯ ಅಧಿಕಾರ ಚಲಾಯಿಸಿ ವಿಚಾರಣೆ ಕಾಯ್ದಿರಿಸಿ ಇದೀಗ ಅಮಾನತು ಆದೇಶವನ್ನ ಹೊರಡಿಸಲಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. Raghavendra, Zee Kannada News impact story ಇದು. ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಏನಿದೆ ಆದೇಶದಲ್ಲಿ, ಗ್ರಾಮಸ್ಥರು ಏನ್ ಹೇಳ್ತಾರೆ ಇದೀಗ?
ಎಸ್ ಶಿಲ್ಪ, ಏನು ನಮ್ಮ ನಿನ್ನೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಸುಖದರೆ ಗ್ರಾಮದಲ್ಲಿ ಅಲ್ಲಿನ ಪಡಿತರದಾರರಿಗೆ ಕಳಪೆ ರಾಗಿಯನ್ನ ವಿತರಣೆ ಮಾಡಿದ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ Zee Kannada News ನ ವರದಿಗೆ ಅಧಿಕಾರಿಗಳು ಸ್ಪಂದಿಸಿ ಇದೀಗ ಆ ಒಂದು ನ್ಯಾಯಬೆಲೆ ಅಂಗಡಿಯ ಲೈಸೆನ್ಸ್ ಅನ್ನ ಅಮಾನತು ಮಾಡಿರುವಂತಹ ಪ್ರಕರಣ ಇದಾಗಿರುವಂತದ್ದು. ಇದು Zee Kannada News ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ನಿನ್ನೆ ಸಂಜೆ ಈ ಒಂದು ಘಟನೆಯ ಪ್ರಕರಣವಾಗಿ ಏನು Zee Kannada News ಒಂದು ವಿಸ್ತೃತ ವರದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಈ ಒಂದು ವರದಿಗೆ ಸ್ಪಂದಿಸಿದಂತಹ ಆಹಾರ ಇಲಾಖೆ ಅಧಿಕಾರಿಗಳು ಇದೀಗ ಆ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಒಂದು ಸಮಸ್ಯೆಯನ್ನ ಆಲಿಸಿ ಜೊತೆಗೆ ಅಂಗಡಿ ಮಾಲೀಕನ ವಿರುದ್ಧ ಇದೀಗ ಒಂದು ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಜೊತೆಗೆ ಏನು ಅಂಗಡಿಯ ಮಾಲೀಕನ ಲೈಸೆನ್ಸ್ ಅನ್ನು ರದ್ದು ಮಾಡಿ ವಿಚಾರಣೆಯನ್ನ ಕಾಯ್ದಿರಿಸಿ ಈಗ ಆದೇಶವನ್ನು ಕೂಡ ಅಲ್ಲಿನ ಆಹಾರ ಇಲಾಖೆಯ ಅಧಿಕಾರಿಗಳಾದಂತಹ ಕೃಷ್ಣಮೂರ್ತಿ ಅವರು ಈ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. 2016 ಮತ್ತು 17 ಅಧಿಕಾರದಲ್ಲಿ ತಮ್ಮ ಅಧಿಕಾರವನ್ನ ಚಲಾಯಿಸಿ ಈ ಒಂದು ವಿಚಾರಣೆಯನ್ನ ಕಾಯ್ದಿರಿಸಿ ಇದೀಗ ಅಮಾನತು ಮಾಡುವ ಮೂಲಕ ಒಂದು ಅಲ್ಲಿನ ಜನರಿಗೆ ಒಂದು ನ್ಯಾಯವನ್ನ ಒದಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಈ ಅಂಗಡಿ ಮಾಲೀಕ ಇದ್ದ ಈತ ಒಂದು ಸರ್ಕಾರ ಕೊಟ್ಟಂತ ರಾಗಿಯನ್ನ ಪಡೆದುಕೊಂಡು ಆ ಒಂದು ರಾಗಿಯನ್ನ, ಕಳಪೆ ರಾಗಿಯನ್ನ ಜನರಿಗೆ ಜನತೆಗೆ ವಿತರಣೆ ಮಾಡಿದ್ರು. ಹೀಗಾಗಿ ಕೂಡ ಗ್ರಾಮಸ್ಥರು ಏನು ಆ ಒಂದು ರಾಗಿಯನ್ನ ತಿಪ್ಪೆಗೆ ಸುರಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಪಡಿತರದಾರರಿಗೆ ಕೊಟ್ಟಂತ ಒಂದು ರಾಗಿ ಕಳಪೆ ಆಗಿತ್ತು, ಇದರಿಂದ ಜನರ ಜೀವದ ಜೊತೆ ಸರ್ಕಾರ ಚೆಲ್ಲಾಟ ಆಡ್ತಿದೆ ಅಂತ ಹೇಳಿ ಈಗ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಒಂದು ಸರ್ಕಾರದ ಗಮನವನ್ನು ಕೂಡ ಸೆಳೆದು ಏನು ಕೃಷಿ ಸಚಿವರು ಕೂಡ ವಿರುದ್ಧ ಕೂಡ ಧಿಕ್ಕಾರವನ್ನ ಕೂಗಿದ್ರು. ಈ ಒಂದು ಪ್ರಕರಣದ ಎಚ್ಚೆತ್ತು ಈಗ ಈ ಒಂದು ಕ್ರಮವನ್ನ ಕೈಗೊಂಡಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.